ಇಂದು ಕಾರ್ಕಳದಲ್ಲಿ m.l.c. ಚುನಾವಣೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ಅಜೆಕಾರು ಮತ್ತು ಕಾರ್ಕಳದಲ್ಲಿ ಐದು ಮತಗಟ್ಟೆಯಲ್ಲಿ ಚುನಾವಣೆ ನಡೀತಾ ಇದ್ದು, ಶಿಕ್ಷಕರ ಮತಕ್ಷೇತ್ರದಲ್ಲಿ ಕಾರ್ಕಳದಲ್ಲಿ ಒಂದು ಹಾಗೂ ಅಜೆಕಾರುನಲ್ಲಿ ಒಂದು ಮತಗಟ್ಟೆಯಲ್ಲಿ ಶಾಂತಿಯುತವಾಗಿ ಮತದಾನ ಆರಂಭವಾಗಿದ್ದು, ಮತದಾರರು ಬಹಳ ಹುಮ್ಮಸ್ಸಿನಿಂದ ಮತದಾನ ಮಾಡುತ್ತಿದ್ದಾರೆ ಎಂದು ಕಾರ್ಕಳದ ದಂಡಾಧಿಕಾರಿ ನರಸಪ್ಪ ತಹಶೀಲ್ದಾರ್ ಕಾರ್ಕಳ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಧ್ಯಮದವರೊಂದಿಗೆ ಹೇಳಿದ್ದಾರೆ.
ಪೋಲ್ಯಾ ಓಲ ಅವಲ ಪೋಲಿಂಗ.
ಅಬ್ಬುಲ ಮೂಜಿ ಬೂತ್ ಮೂಲು.
ಹಾಂ ಹಾಂ ಮೂಲ.
ಒಂದು ಬಿ ಎಲ್ ನಕಲು.
ಓ ಮೂಲ.
ಒಂದು ಒಂದು ಮನುಷ್ಯ.
ಹಾಂ.
ಈ ಒಂದು ಕಾರ್ಕಳ m.l.c. ಚುನಾವಣೆ ಬಹುತೇಕ ಶಾಂತಿಯುತವಾಗಿ ನಡೆದಿದ್ದು, ಕಾರ್ಕಳ ತಾಲೂಕಿನ ಐದು ಮತಗಟ್ಟೆಗಳಲ್ಲಿ ಆ, ಬೆಳಗ್ಗೆ ಎಂಟು ಗಂಟೆಗೆ ಮತದಾನ ಪ್ರಾರಂಭವಾಗಿದ್ದು, ಆ, ಕ ಅಜೆಕಾರ್ ಮತ್ತು ಕಾರ್ಕಳದಲ್ಲಿ ಆ, ಮತದಾನ ನಡೆಯುತ್ತಿದ್ದು, ಆ, ಶಿಕ್ಷಕರ ಮತಕ್ಷೇತ್ರದಲ್ಲಿ ಆ, ಕಾರ್ಕಳದಲ್ಲಿ ಮ್, ಒಂದು ಮತಗಟ್ಟೆ ಮತ್ತು ಅಜೆಕಾರ್ನಲ್ಲಿ ಒಂದು ಮತಗಟ್ಟೆಯಲ್ಲಿ ಮತದಾನವಾಗುತ್ತು ವಾಗುತ್ತಿರುವುದು. ಹಾಗೆಯೇ ಆ, ಪದವೀಧರ ಮತಕ್ಷೇತ್ರದಲ್ಲಿ ಆ, ಅಜೆಕಾರ್ನಲ್ಲಿ ಒಂದು ಮತಗಟ್ಟೆ ಹಾಗೂ ಕಾರ್ಕಳದಲ್ಲಿ ಎರಡು ಮತಗಟ್ಟೆಗಳಲ್ಲಿ ಬೆಳಗ್ಗೆಯಿಂದ ಮ್, ಮತಗಟ್ಟೆ ಮತದಾನ ಪ್ರಾರಂಭವಾಗಿರುವಂಥದ್ದು ಸರ್.